ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಹೊರಗುತ್ತಿಗೆ ನೌಕರರ ಸಂಘ ಹಾಗೂ nelamangala ನಗರಸಭೆ ನಗರ ಸ್ಥಳೀಯ ಸಂಸ್ಥೆಗಳ ಹೊರಗುತ್ತಿಗೆ ನೌಕರರು, ಪೌರ ಚಾಲಕರು ನೇರ ಪಾವತಿಗೆ ಆಗ್ರಹಿಸಿ ಇದೇ ತಿಂಗಳ ಹದಿಮೂರು, ಹದಿನಾಲ್ಕು ಹಾಗೂ ಹದಿನೈದನೇ ತಾರೀಕಿನಂದು ರಾಜ್ಯದಾದ್ಯಂತ ಪ್ರತಿಭಟನಾ ಧರಣಿ ನಡೆಸುವ ಎಚ್ಚರಿಕೆ ನೀಡಿದ್ದಾರೆ. ಮುಖ್ಯವಾಗಿ ಹದಿಮೂರು, ಹದಿನಾಲ್ಕನೇ ತಾರೀಕಿನಂದು ಹೊರಗುತ್ತಿಗೆ ನೌಕರರು ಕೆಲಸ ಮಾಡುವ ಸ್ಥಳೀಯ ಸಂಸ್ಥೆಗಳಲ್ಲಿ ಪ್ರತಿಭಟನಾ ಧರಣಿ ನಡೆಸಲಾಗುತ್ತದೆ. ಹದಿನೈದನೇ ತಾರೀಕಿನಂದು ಹೊರಗುತ್ತಿಗೆ ನೌಕರರ ವತಿಯಿಂದ ಹೊರಗುತ್ತಿಗೆ ನೌಕರರ ನಡಿಗೆ ಮುಖ್ಯಮಂತ್ರಿಗಳ ಮನೆ ಕಡೆಗೆ ಎಂಬ ಪ್ರತಿಭಟನಾ ಧರಣಿ ನಡೆಸಲಾಗುವುದು ಎಂದು nelamangala ತಾಲೂಕು ಹೊರಗುತ್ತಿಗೆ ನೌಕರರ ಸಂಘದ ಅಧ್ಯಕ್ಷ ನಾಗೇಶ್ ತಿಳಿಸಿದರು.
ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಹೊರಗುತ್ತಿಗೆ ನೌಕರರ ಸಂಘದ nelamangala ನಗರಸಭೆ ತಾಲೂಕು ಅಧ್ಯಕ್ಷ ನಾಗೇಶ್ ಅಂತ ನನ್ನ ಹೆಸರು. ನಮ್ಮ ರಾಜ್ಯಾಧ್ಯಕ್ಷರು ಎಂ ಬಿ ನಾಗಣ್ಣಗೌಡರು. ಈ ಹಿಂದೆ ಕಾಂಗ್ರೆಸ್ ಸರ್ಕಾರವು ಆರನೇ ಪ್ರಣಾಳಿಕೆಯನ್ನು ಕೊಟ್ಟಿದ್ದರು.
ಆರು ಪ್ರಣಾಳಿಕೆಯನ್ನು
ಹಂಗಾಗಿ ಪೌರ ಕಾರ್ಮಿಕರ ಜೊತೆಗೆ ವಾಹನ ಚಾಲಕರು, ಲೋಡರ್ಸು ಮತ್ತು ನೀರು ನೀರುಗಂಟೆಗಳನ್ನ ಕ ನೇರಪಾವತಿ ತಗೊಂಬಂದು ಕಾಯಂ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ರು. ಇಲ್ಲಿವರೆಗೂ ಯಾವುದೇ ರೀತಿ ಭರವಸೆ ಈಡೇರಿದಿಲ್ಲ. ಹಂಗಾಗಿ ನಮ್ಮ ರಾಜ್ಯ ಸಂಘ ಏನು ಮಾಡ್ತಾ ಇದೀವಿ ಅಂದರೆ, ಹದಿಮೂರು ಹದಿನಾಲ್ಕನೇ ತಾರೀಕು ನಗರಸಭೆ ಮುಂದೆ ಪ್ರತಿಭಟನೆ ಮಾಡಿ, ಹದಿನೈದನೇ ತಾರೀಕು ನಮ್ಮ ನಡಿಗೆ ಮುಖ್ಯಮಂತ್ರಿ ಮನೆ ಕಡೆಗೆ ಎಂಬ ಪ್ರತಿಭಟನೆ ಮಾಡಲು ಎಲ್ಲ ನಮ್ಮ ರಾಜ್ಯದ ವಾಹನ ಚಾಲಕರು, ಪೌರ ಕಾರ್ಮಿಕರು ಜೊತೆಗೆ ನೀರುಗಂಟೆಗಳು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಹಂಗಾಗಿ ನಾವು ಸರ್ಕಾರ ಕೇಳೋದೇನೆಂದರೆ, ನಮ್ಮ ವಾಹನ ಚಾಲಕರನ್ನ ಪೌರ ಚಾಲಕರನ್ನು ಪರಿಗಣಿಸಿ, ಆಮೇಲೆ ಲೋಡರ್ಸು, ಹೆಲ್ಪರ್ಸು, ನೀರುಗಂಟೆಗಳನ್ನ ಒಂದೇ ಸಮವಾಗಿ ನೇರಪಾವತಿ ತಗೊಂಬಂದು ಅವ್ರಿಗೆ ಹಂತ ಹಂತವಾಗಿ ಕಾಯಂ ಮಾಡ್ಬೇಕಂದ್ಬಿಟ್ಟು ಈ ಮುಖಾಂತರ ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀವಿ ಸರ್ಕಾರಕ್ಕೆ. ಆರು ಆರನೇ ಗ್ಯಾರಂಟಿಯಾಗಿ ಪೌರ ಕಾರ್ಮಿಕರ ಜೊತೆಲಿ ಹೊರಗುತ್ತಿಗೆ ನೌಕರರು ಸಹ ನಾನು ನೇರಪಾವತಿ ಮಾಡ್ತೀವಿ ಅಂದ್ಬಿಟ್ಟು ಅವ್ರು ಭರವಸೆ ಕೊಟ್ಟಿದ್ರು. ಇಲ್ಲಿವರೆಗೂ ಈಡೇರಿದಿಲ್ಲ. ಹಂಗಾಗಿ ನಾವು ಪ್ರತಿಯೊಬ್ಬರು ಮಿನಿಸ್ಟ್ರಿಗಾಗಲಿ ಶ್ರೀ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೂ ಗಮನಕ್ಕೆ ತಗೊಂಬಂದಿದ್ದೀವಿ. ಹಂಗಾಗಿ ಅಧಿಕಾರಿಗಳು ನಮ್ಮನ್ನು ಕಣ್ಣು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಆಗಿ ಪೌರ ಕಾರ್ಮಿಕರು ಬೇರೆ, ಡ್ರೈವರ್ಗಳು ಬೇರೆ ಅಂದ್ಬಿಟ್ಟು ಪರಿಗಣಿಸವ್ರೆ. ಹಂಗಾಗಿ ಎಲ್ಲ ಒಂದೇ ಮಾಡಿ ನಮ್ಮನ್ನು ಪೌರ ಚಾಲಕರಾಗಿ ಪರಿಗಣಿಸಿ ನಮ್ಮನ್ನು ನೇರಪಾವತಿ ಮಾಡ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.